ಅಂಡರ್ ಪಾಸ್ ಅಂತೂ ನೂರಕ್ಕೆ ನೂರು, ಯಾವ ಮಗ ಇಲ್ಲ ಅಂದ್ರೂ ನಾನು ಕೇಳೋದಿಲ್ಲ. ಕಡೆಗೆ ಮನೆ ಹೊಡೆದ್ರೆ ನಾ ಮಾಡಿಸ್ತೀನಿ. ಅಲ್ಲಿ ತೊಂದರೆ ಏನಂದ್ರೆ ಎನ್ಕ್ರೋಚ್ಮೆಂಟ್ ಮಾಡಿದರು, ಅದನ್ನು ಎಲ್ಲ ಸರಿ ಮಾಡಿದೆವು. ಡೆಪ್ಟಿ ಕಮಿಷನರ್ಗೆ ಸ್ವತಃ ನಾನೇ ಹೇಳಿ ಮೀಟಿಂಗ್ ಕರೆಸಿ, ನಮ್ಮ ರೈಲ್ವೆ ಇಲಾಖೆಯವ್ರನ್ನ ಎಲ್ಲರನ್ನ ಕರೆಸಿ ಮೀಟಿಂಗ್ ಕೂಡ ನಾ ಮಾಡಿಸಿದ್ದೀನಿ. ಅದು ಪ್ರೊಸೆಸ್ನಾಗದ. ಇವತ್ತು ನಾಳೆ ನಾವು ನೀವು ಎಲ್ಲರೂ ಕೂಡ ಹೋಗಿ ಅದನ್ನು ಫೌಂಡೇಶನ್ ಮಾಡೋಣ, ಆ ಜವಾಬ್ದಾರಿ ನಾನು.
ಅದಲ್ಲ, ಬ್ಲೂ ಪ್ರಿಂಟ್ ರೆಡಿ ಅದು.
ಇದು ಎಲ್ಲ ರೆಡಿ ಅದ, ಎಲ್ಲ ರೆಡಿ ಅದ.
ಏನು ಮಾಹಿತಿ ಇಲ್ಲ.
ಏನೇನೋ ಪ್ರಾಬ್ಲಮ್ ಆದ್ರೆ ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಏನು ಅಂದ್ರೆ ಇವೆಲ್ಲ ಎನ್ಕ್ರೋಚ್ಮೆಂಟ್ ಮಾಡ್ಯಾರಲ್ಲ, ಅದನ್ನು ಎಲ್ಲ ಕ್ಲಿಯರ್ ಮಾಡಿಸಿದೇವ್ರಿ ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಿ. ಅದನ್ನು ಕ್ಲಿಯರ್ ಆಗಿದೆ, ಏನು ವರಿ ಮಾಡಬೇಡ, ಹಂಡ್ರೆಡ್ ಪರ್ಸೆಂಟ್ ಮಾಡಿಸಿ ನಾನು. ಅದು ಒಂದೇ ಅಲ್ಲ, ಇನ್ನೊಂದು ಐವತ್ತು ಕೋಟಿ ರೂಪಾಯಿ ಬರ್ತದೆ ಈಗ. ಯಾವುದು ಅಂತಂದ್ರೆ ರೈಲ್ವೆ ಸ್ಟೇಷನಿಗೆ ಈ ಎಂಥದಪ್ಪ ಅದು, ನಿಮ್ಮ ರೈಲ್ವೆಗಳು ಬಂದ ಮೇಲೆ ಎಲ್ಲ ಕ್ಲೀನ್ ಮಾಡೋ ಸಿಸ್ಟಮ್ ಇರ್ತದಲ್ಲ, ಅದಕ್ಕೆ ಐವತ್ತು ಕೋಟಿ ರೂಪಾಯಿನೂ ಮಂಜೂರಾಗ್ಯದ. ಇವತ್ತು ನಾಳೆ ಅದನ್ನು ಫೌಂಡೇಶನ್ ಮಾಡೋಣ ನಾವು ನೀವು ಎಲ್ಲರೂ ಕೂಡ.
ಈಗ ಈಗ ಕಬ್ಬು ಬೆಳೆ ರೈತರದ್ದು ಈಗ ದರ ನಿಗದಿ ಆಗಿಲ್ಲ, ಮೂರ್ ಸಾವಿರ ಐದ್ನೂರು ಕೊಡೋಣಾಗತ್ತಾರ.
ಸರಿಯಾ ಸಾಹೇಬ್ರ? ನೋಡ್ರಿ, ಅಲ್ಲಪ್ಪ ನೋಡ್ರಿ, ನಿನ್ನೆ ನಾವು ಇಂಡಿಗೆ ಹೋಗಿದ್ದೆವು, ಭಾಳ ಜನ ಅಲ್ಲಿ ಜನ ಇದ್ದರು. ನಮ್ಮ ಕಾರ್ಯಕ್ರಮಕ್ಕೆ ನಾವು ಹೋಗಿದ್ದೆವು. ಆಮೇಲೆ ಹೋಗಿ ಇವರೆಲ್ಲ ಯಾಕೆ ನಡೆದನು ಹೇಳಿದ್ರು ಅವ್ರು. ನಿಜವಾಗಿ ಈಗ ನೋಡ್ರಿ, ಇದರಲ್ಲಿ ಯಾರು ತಪ್ಪು ಒಪ್ಪು ಬಗ್ಗೆ ನಾ ಹೇಳೋದಿಲ್ಲ, ಆದ್ರೆ ಅನ್ಯಾಯ ಮಾತ್ರ ಆಗ್ತದೆ. ಈಗ ನೋಡ್ರಿ, ಹಿಂದೆ ಸಕ್ರೆ ರೇಟ ಅವು ಎಮರ್ಜೆನ್ಸಿ ಟೈಮ್ನ ನೋಡಿರ್ಬೇಕಲ್ಲ, ನಿಮ್ಗೆ ಗೊತ್ತು, ನೀವು ಗೊತ್ತಿತ್ತಿಲ್ಲ ಗೊತ್ತಾ, ಅರವತ್ತು ಎಪ್ಪತ್ತು ರೂಪಾಯಿ ಇತ್ತಪ್ಪ ಸಕ್ರೆ ರೇಟ. ಇವತ್ತು ಆ ಮೂವತ್ತು ರೂಪಾಯಿ ಬಿಟ್ಟು ಮ್ಯಾಲೂ ಹೋಗಲ್ತು ಕೆಳಗೂ ಬರಲ್ತು. ಏನು ಕಾಯಂ ಮಗಂದು ಅಷ್ಟೇ ಇರ್ತದ? ಎಲ್ಲಾದ್ರದ್ದು ರೇಟ್ ಹೆಚ್ಚಾಗ್ಯದಪ್ಪ, ಎಲ್ಲರದು ಹೆಚ್ಚಾಗಿರ್ತಾವ, ಕಡಿಮೆ ಆಗಿರ್ತಾವೆ. ಇದು ನಿರಂತರವಾಗಿ ಸಮಾಜದಲ್ಲಿ ನಡೆದದ. ಆದ್ರೆ ಸಕ್ರೆ ರೇಟ ಅದ್ರ ಮ್ಯಾಲೆ ಹೋಗಲೇ ಆಗ್ಯದ. ಅದು ಏನದು ನಮಗೂ ಅರ್ಥ ಆಗಲ್ಲ ಆಗ್ಯದ.
ಅಂದ್ರೆ ಏರ್ಬೇಕಂತೀರಿ ಹೆಂಗ್ ಸಕ್ಕರೆ ರೇಟ್?
ಸಕ್ರೆ ರೇಟ ಏರಬೇಕು ಅಂತ ನಾವು ಹೇಳೋದಿಲ್ಲ. ಇಲ್ಲ ರೈತರ ಗತಿ ಏನಪ್ಪ ಈಗ? ಮತ್ತೆ ಅಲ್ಲಿ ಹಾದಿ ಹಾದಿಯಾಗ ಕೂತಾರಲ್ಲ ಅವ್ರಿಗೆ ಮುನ್ನೂರ ಐವತ್ತು ರೂಪಾಯಿ ಕೇ ಮೂರು ಸಾವಿರದ ಐದುನೂರು ರೂಪಾಯಿ ಕೇಳ್ತಾರೆ ಅವ್ರು. ಈಗ ನೋಡ್ರಿ, ರೈತರ ತೊಂದರೆ ಏನಾಗ್ಯದ ಅಂದ್ರೆ ವಿಪರೀತ ಮಳೆ ಆಗಿ ಬರ್ತಕ್ಕಂಥ ಬೆಳೆ ಎಲ್ಲ ಸತ್ಯಾನಾಶ ಹೋಗ್ಯಾವ. ಕಬ್ಬು ಒಂದೇ ಉಳಿದದ್ದು ಈಗ ನಿಮ್ಗೆಲ್ಲರಿಗೂ ಗೊತ್ತದ. ಈ ಜಿಲ್ಲೆನಲ್ಲಿ ಅಷ್ಟೇ ಅಲ್ಲ, ಎಲ್ಲ ಜಿಲ್ಲೆನಲ್ಲಿ ಈ ಅಳುಕದ ರೈತರ ಮನಸ್ಸಿನಲ್ಲಿ. ಅದಕ್ಕೆ ರೈತರು ಮುನ್ನೂರ ಐವತ್ತು ರೂಪಾಯಿ ನಮ್ಗೆ ಕೊಡ್ರಿ ಅಂತೇಳಿ ಒತ್ತಾಯ ಮಾಡೋದು ತಪ್ಪು ಅಂತ ನಾವೇನು ಹೇಳೋದಿಲ್ಲ. ಯಾರೇ ಇರಲಿ, ಈಗ ನೋಡ್ರಿ, ಎಲ್ಲ ಶುಗರ್ ಫ್ಯಾಕ್ಟ್ರಿನಲ್ಲಿ ಬರೀ ಸಕ್ಕರೆಯನ್ನು ನೆರೆಸು ನುರ್ಸೋದು ಅಷ್ಟೇ ಅಲ್ಲ, ಎಲ್ಲ ವ್ಯವಸ್ಥೆಗಳದಾವ. ಇಲೆಕ್ಟ್ರಿಸಿಟಿ ಅದ, ಆಮೇಲೆ ವೈನ್ರಿ ಇದು ಅದಕ್ಕೇನು ಹೇಳ್ತೀರಿ, ಲಿಕ್ಕರ್ ಲಿಕ್ಕರ್ ಮಾಡೋದು ಅದಾವ, ಎಲ್ಲ ಅದಾವ, ಸಾಕಷ್ಟು ಅನುಕೂಲತೆಗಳದಾವ.
ಇಷ್ಟಿಲ್ರಿ
ಸರ್, ಈಗ
ಸ್ವಲ್ಪ
ಸರ.
ಅಲ್ಲ, ಈ ಎಥೆನಾಲ್ ಉತ್ಪಾದನೆಗೆ
ಯಶವಂತರಾಯ್ ಅವರೇ ಆರೋಪ ಮಾಡ್ಯಾರ, ಯಶವಂತರಾಯ್ ಕಡೆ ಶಾಸಕರೇ ಆರೋಪ ಮಾಡ್ಯಾರ, ಇಥನಾಲ್ ನೀವು ತಯಾರು ಮಾಡ್ರಿ ಅಂತ ಹೇಳಿ ಮಷೀನ್ಗಳಿಗೆ ನಾವು ಕೋಟ್ಯಾಂತರ ರೂಪಾಯಿ ಹಾಕಿ ಮಷೀನ್ ಚಾಲು ಮಾಡ್ತೀವಿ, ಈ ಕೇಂದ್ರ ಸರ್ಕಾರದವ್ರು ಇಥನಾಲ್ ಖರೀದಿ ಮಾಡತ್ತಾರ ಅಂತ ಅವ್ರು ಆರೋಪ ಮಾಡತ್ತಾರ.
ನೋಡ್ರಿ ನೋಡ್ರಿ ಅದು ಅವ್ರ ಅಭಿಪ್ರಾಯ ಅದ, ಆದ್ರೆ ಅದನ್ನೇನು ನಿಂದಿರ್ಸಿಲ್ಲ.
ಅವನೇ ನಿಭಾಯಿಸಿದ್ರೆ ಶುಗರ್ ಫ್ಯಾಕ್ಟ್ರಿ ಸರ್ ಅವ್ರದ್ದೇ.
ಅದನ್ನು ಅದನ್ನು ನೋಡ್ರಿ, ಅದನ್ನು ನಿಂದ್ರಿಸಿಲ್ಲ. ನಾನೇ ಸ್ವತಃ ಹೋಗಿ ಎಷ್ಟೋ ಮಂದಿದು ಕ್ಲಿಯರ್ ಮಾಡಿಸ್ಕೊಟ್ಟಿನಿ, ಮುಂದೂ ಕ್ಲಿಯರ್ ಆಗ್ತಾವವು. ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಅಂಥದ್ದು ಇಂಥದಕ್ಕಾಗಿ ನಿಂತದು, ನಿಂತದ್ದಂತೂ ಕರೆ, ಆದ್ರೆ ಟೋಟಲಿ ನಿಲ್ಲಿಸಿಲ್ಲ.
ಅಲ್ಲ
ಎಥೆನಾಲ್ ಇನ್ನು ಮುಂದಿನ ದಿನಮಾನಗಳೇ ಪೆಟ್ರೋಲೇ ಇರುವುದಿಲ್ಲ, ಇನ್ನು ಎಥೆನಾಲ್ ಮೇಲೆ ಬಿಟ್ಟಿದ್ದದ ಗಾಡಿ ಏನ್ರಿ?
ಅಲ್ಲ, ನಿತಿನ್ ಗಡ್ಕರಿ ಅವರು ಅಮೆರಿಕಾದಿಂದ ಅದನ್ನ ಇದು ಮಾಡ್ಕೋಬೇಕು, ರಫ್ತು ಮಾಡ್ಕೋಬೇಕು ಅನ್ನೋ ವಿಚಾರದಲ್ಲಿ ಇದ್ದಾರೆ. ಹೀಗಾಗಿ ನಮ್ಗೆ ಪ್ರಾಬ್ಲಮ್ ಆಗ್ತದ, ಇಲ್ಲಿ ತಗೋಬೇಕು ಅನ್ನೋ ವಿಚಾರದಲ್ಲಿ ಯಶವಂತರೇಗೌಡರು
ಏ ಇಲ್ಲ ರೀ, ಅದೆಲ್ಲ ಸು ಇಲ್ಲೇ ಇಲ್ಲೇ ಇಲ್ಲಿ ಇಲ್ಲಿ ಅಲ್ರಿ. ನೋಡ್ರಿ, ಯಶವಂತರೇಗೌಡರು ತಾನು ಏನೇನು ಹೇಳ್ತಾನೆ ಗೊತ್ತಿಲ್ಲ ನಿಮ್ಗೆ. ಇವತ್ತು ನಾವು ಒಂದು ಪತ್ರಿಕೆದು ಕೇಳಬೇಕು, ನೀವು ಕೇಳಬೇಕ್ರಿ. ನಿಮ್ಮ ಪಕ್ಷದಲ್ಲಿ ನೀವು ಹೊಡ್ಕೊಂಡು ಹೊಡ್ಕೊಂಡು ಸಾಯ್ಲಾಗತ್ತೀರಿ, ಮಂದಿದೇನು ಕೇಳ್ತೀವಿ ಅಂತ ಕೇಳ್ಬೇಕ್ರಿ.
ಸರ್, ರಾಜಕೀಯ ಬ್ಯಾಡ.
ನಮಸ್ಕಾರ.
ಹಂಗಲ್ರಿ, ಹಂಗಲ್ಲ ಹಂಗಲ್ಲ ಸರ್.
ಅಲ್ಲ, ಹಾಂ ಹೇಳ್ರಿ ಹೇಳ್ರಿ.
ಸರ್, ಈಗ ಬೆಂಬಲ ಬೆಲೆ ಬೆಂಬಲ ಬೆಲೆದು ರೈತರು ಕೇಂದ್ರ ಸ- ಸ- ರಾಜ್ಯ ಸರ್ಕಾರ ಹೇಳ್ತಾ ಇದೆ, ಕೇಂದ್ರ ಸರ್ಕಾರದ ಕಡೆ ಅದನ್ನ ದರ ನಿಗದಿ ಮಾಡಿಸ್ಬೇಕಾದಂತ ಅನಿವಾರ್ಯತೆ ಇದೆ. ಅದನ್ನು ಕೇಂದ್ರ ಸರ್ಕಾರದವರು ಅದನ್ನ ಕ್ಯಾರಿ ಅಂತ ಇಲ್ಲ. ಹಾಗಾಗಿ ರೈತರ ಪರಿಸ್ಥಿತಿ ಇವತ್ತು
ಕೇರ್ ಕೇರ ತಂದಿಲ್ಲ, ಅದ್ರದ್ದು ರೈತರದ್ದು ಕಾಳಜಿ ಇಲ್ಲಿ ತನಕ ಕೇಂದ್ರ ಸರ್ಕಾರ ಮಾಡದ, ಮುಂದೂ ಮಾಡ್ತದ. ಹಂಗೆ ಅನ್ಬೇಡ್ರಿ ನೀವು ಕೇರ್ ಅಂದಿಲ್ಲ ಅಂತ ಹೇಳಿ. ಆದರೆ ಏನು ನಿರ್ದಿ ನಿರ್ಧಾರ ಮಾಡೋರು ಏನಪ್ಪ, ಸಕ್ಕರೆ ರೇಟ ಅಂದ್ರೆ ಸರ್ಕಾರದವ್ರು ಮಾಡಬೇಕು. ಅದನ್ನೇನು ಏನು ಮೋದಿ ತಂದು ನೀನು ಏ ಇಲ್ಲಿ ಒಂದು ಎರಡು ಎರಡು ಮೂರು ನಾಲ್ಕು ಸಾವಿರ ರೂಪಾಯಿ ಕೊಡು ಅಂತ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಅದು ರಾಜ್ಯ ಸರ್ಕಾರದವ್ರು ತೀರ್ಮಾನ ಮಾಡಬೇಕು. ಸಾಧ್ಯ ಆದಷ್ಟು ಬೇಗ ತೀರ್ಮಾನ ಮಾಡಲಿ ಅಂಥೇಳಿ ನಾನು ಕೂಡ ಒತ್ತಾಯ ಮಾಡ್ತೀನಿ ಮುಖ್ಯಮಂತ್ರಿಗಳು.
ಸರ್, ಸೊಲ್ಲಾಪುರ ವಿಜಯಪುರ ಸರ್ ಲೋಕಲ್ ಟ್ರೈನ್ ಜಾಸ್ತಿ ಆಗುತ್ತೆ, ಜನರ ಬೇಡಿಕೆ ಸರ್. ಅದಕ್ಕೆ ನಮ್ಮ Solapur Vijayapura sir local train sir, train sir ಸೊಲ್ಲಾಪುರದಿಂದ ರಾತ್ರಿ ಎಂಟು ಗಂಟೆಗೆ ಟ್ರೈನೇ ಇಲ್ಲ ಸರ್, ಎರಡು ಹದಿನೈದು
ಯಾವ್ದು ಯಾವ್ದು ರೀ? Local low ನೋಡ್ ನೋಡೋಣ. ನೀ ನೀವು ಇವತ್ತು ನೀವು ಹೇಳಿರಿ ಅಂತೇಳಿ ನನ್ನ ಕಿವಿಗೆ ಬಿದ್ದದದು. ಒಬ್ಬರು ನನಗೆ ಅರ್ಜಿ ಕೊಟ್ಟಿಲ್ಲ, ಒಬ್ಬರು ಕೇಳಿಲ್ಲ. ಒಂದು ವೇಳೆ ಬೇಕು ಆ ಅವಶ್ಯಕತೆ ಇತ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡಿಸ್ಕೊಡ್ತೀನಿ. ಲೋಕಲ್ ಟ್ರೈನ್ ಮಾಡಿಸ್ಕೊಡ್ತೀನಿ, ಏನೂ ವರಿ ಮಾಡಬೇಡ್ರಿ ನೀವು.
ಸರ್ ಸರ್
ನನಗೆ ನೋಡ್ರಿ, ನೀವು ಅಟ್ಟೆ ಅರ್ಧ ಕೇಳಿಬಿಟ್ರಿ, ನನಗಂತೂ ಭಯಂಕರ ಖುಷಿ ಆಗಿ ಆಗ್ತದೆ ಯಾವ್ಯಾರ ಒಬ್ಬ ದಲಿತ ಆದ್ರೆ. ಏನ್ರಿ ಅಲ್ಲ, ಐವತ್ತು ವರ್ಷ ಎಪ್ಪತ್ತೈದು ವರ್ಷ ಆಯಿತು ಸ್ವಾತಂತ್ರ್ಯ ಸಿಕ್ಕು. ರಾಜ್ಯದ ಈ ರಾಜ್ಯದ ಎಲ್ಲ ಸುತ್ತಮುತ್ತ ರಾಜ್ಯಗಳಲ್ಲಿ ದಲಿತ ಮುಖ್ಯಮಂತ್ರಿ ಆಗ್ಯಾನ. ಈ ಕರ್ನಾಟಕದಾಗ ಏನು ಧಾಡ್ಯಾಗದಪ್ಪ, ಏನು ಬರೀ ಮುನ್ಸಿಪಾಲ್ಟಿ ಕಸ ಹೊಡೆಯವ್ರು ಅಟ್ಟೆ ನಾವು ದಲಿತರು, ನಾವ್ಯಾಕೆ ಆಗಬಾರ್ದು? ಎಲ್ಲರೂ ಏನು ಅಯೋಗ್ಯರಿದ್ದೇವ? ಏನು ಖರ್ಗೆ ಏನು ಅಯೋ ಕಾಂಗ್ರೆಸ್ನವ್ರಿಗೆ ಏನು ಧಾಡ್ಯಾಗದ ಖರ್ಗೆನಂತ ಹಿರಿಯ ಮನುಷ್ಯನ ಮಾಡ್ಲಕ್ಕ ಹ್ಯಾಂಗ್ರಿ ಇದು? ಏನು ನಮ್ಗೆ ಅರ್ಥ ಆಗಲ್ಲಾಗ್ಯದ. ಆದರೆ ಇಷ್ಟೇ, ಆದರೆ ಇಷ್ಟು ಮಾತ್ರ ಹೇಳ್ತೀನಿ, ನಾ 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 ಹಿಂದೂ ಹೇಳೀನಿ, ಈಗೂ ಹೇಳ್ತೀನಿ, ಖಂಡಿತ ಒಬ್ಬ ಸಿ ಎಮ್ ಈಗ ರಾಜ್ಯಕ್ಕೆ ಆಗ್ತಾರೆ. ಅದು ಯಾವ ಪಾರ್ಟಿಯಿಂದ ಆಗ್ತಾರೋ ನನಗೇನು ಗೊತ್ತಿಲ್ಲ, ಒಟ್ಟು ಆಗ್ತಾರೆ.
ಅಲ್ಲ ಅಲ್ಲ, ಬಿಜೆಪಿಯಿಂದ ದಲಿತ ಮುಖ್ಯಮಂತ್ರಿ ಆಕಾರ ಸರ್?
ಎರಡ್ ಸಾವಿರದ ಇಪ್ಪತ್ತೆಂಟರ ಬಿಜೆಪಿ
ನೋಡ್ರಿ, ಈಗ ಬಿ ಜೆ ಪಿ ಪ್ರಶ್ನೆ, ನಾ ಕಾಂಗ್ರೆಸ್ ಪ್ರಶ್ನೆ
ಅಲ್ಲಲ್ಲ, ಬಿಜೆಪಿಯಿಂದ ದಲಿತ ಮುಖ್ಯಮಂತ್ರಿ ಆಕಾರ
ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಗೆದ್ದರೆ ದಲಿತ ಸಿಎಂ
ಇದೇನು ಅವ್ರು ಅವ್ ಅಲ್ಲ ರೀ,
ಇಲ್ರಿ, ಪ್ರಶ್ನೆ ಮುಗಿಲ್ರಿ ಅಣ್ಣ.
ಮಾಡ್ತಾರ.
ಅಲ್ಲ ಮಾಡಿದ್ರೆ ಉಳಿತದ, ಮಾಡಿದಿಲ್ಲ ಅಂದ್ರೆ ಜನ ಬೈಕೋತ ಹೋಗ್ತಾರ ಅಷ್ಟೇ.
ಅಲ್ಲಲ್ಲ, ಅಂದ್ರ
ನೋಡ್ರಿ, ದಯವಿಟ್ಟು ಅದನ್ನು ಕೇಳಕ್ಕೆ ಹೋಗಬೇಡ್ರಿ. ನಾನು ಬಿ ಜೆ ಪಿಗೆ ಆಗಬೇಕು ಮತ್ತು ಅಂತ ಕೇಳಂಗಿಲ್ಲ. ನಾನು ಆದದ್ದು ಯಾವ ಪಾರ್ಟಿಗಾರ ಆಗಲಿ, ಒಬ್ಬ ದಲಿತ ಆಗಲಿ ಅಂತ ನಾನು ಕೇಳ್ಕೊತ ಹೊಂಟೀನಿ. ನಾನಂತೂ ಬಿಡೋದಿಲ್ಲ.
ಮನುಷ್ಯ ನನಗೆ ಯಾಕೆ ಹೇಳ್ತೀರಿ ಇದನ್ನೆಲ್ಲ ನೀವು?
ಅಲ್ಲ, ಅಂತ ಗುರುಗಳನ್ನ.
ಆ ಇದು ನೋಡ್ರಿ ಸಮ್ ಏ ನೋಡ್ರಿ, ಸಮಾಜದ ಕೆಲಸ ಇದು. ಅವ್ರು ಸಮಾಜದವ್ರು ಅದಾರ, ದೊಡ್ಡ ದೊಡ್ಡವರೆಲ್ಲ ನೀಗಿಸ್ಕೊಳ್ಳಿ. ಯಾವಾಗಾದ್ರೂ ಒಂದು ಮಾತ್ರ ಹೇಳ್ತೀನಿ, ಯಾರೂ ಜಾತಿಗೆ ಕೈ ಹಚ್ಚಬಾರ್ದು, ಯಾರೇ ಆಗಲಿ. ಇವತ್ತು ಜಾತಿಗೆ ಸಮಾಜಗಳಿಗೆ ಕೈ ಹಚ್ಚಿದ ಹಿಂದಿನ ಪ್ರಧಾನಮಂತ್ರಿಗಳು ತಮ್ಮ ತಮ್ಮ ಪ್ರಾಣನೇ ತೆತ್ತಾರೆ. ಅದಕ್ಕೆ ಸಮಾಜಗಳಿಗೆ ಯಾರೂ ಕೈ ಹಚ್ಚತಕ್ಕಂಥ ಕೆಲಸ ಮಾಡಬಾರ್ದು, ಅದು ಬಹಳ ದೊಡ್ಡ ತಪ್ಪು. ನಾನು ಇದ್ರ ಬಗ್ಗೆ ನಾ ಯಾವಾಗಲೂ ಹೇಳಂಗಿಲ್ಲಪ್ಪ, ಯಾಕಂದ್ರೆ ನಾನು ದಲಿತ ಮನುಷ್ಯ, ಸುಮ್ಮನೆ ಅದು ಇದು ಹೇಳಿ ಮೈ ಮೇಲೆ ಯಾಕೆ ಹಾಕ್ತೀರಿ ನನಗೆ? ನಮಸ್ಕಾರ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.